ವಿಠಲ ಅನ್ನೋದು ಬರ್ತೈತಿ. ಹಿಂಗ ಬಂದಾಗ ನಾಮಸ್ಮರಣೆ ಮಾಡ್ಬೇಡ್ರಿ. ಜರ್ಕರ್ತ ನಮ್ಮ ಮನೆ ಮರದ ಹೇಳ್ತಿದ್ರು, ಮೈಯಾಗಿಂದ ಒಂದ್ ನರ ಸಣ್ಣ ಆತಪ್ಪ ಅಂದ್ರ ಏನಂತಿರ್ಲಿ ಪರಿಸ್ಥಿತಿ ಮುಂದ? ಬಹು ಕುಂತೈತಿ ಬಹು. ಹಿಂಗಾಕೈತಿ ಮುಂದೆ ಪರಿಸ್ಥಿತಿ. ದಯಮಾಡಿ ಆ ಪರಿಸ್ಥಿತಿ ನಮಗೆ ಬರೋದು ಬೇಡ. ಎಲ್ಲರೂ ಕಮಾನ್ ಫ್ರೆಂಡ್ಸ್, ಎಲ್ಲರೂ ಕೈ ಮೇಲೆ ಮಾಡ್ರಿ ನೋಡೋಣ. ಕುರ್ಚಿ ಮೇಲೆ ಕುಂತವ್ರು, ಕೈ ಕಟ್ಟಿದವರು, ಹಿಂದ್ ಕುಂತವ್ರು, ನವಗ್ರಹ ಗಾಡಿ ಮೇಲೆ ಕುಂತವ್ರು, ಈ ಗೋಡಿಗೆ ಹಿಂದ್ ಕುಂತವ್ರು, ಎಲ್ಲಾರು ಕೆಂಚಪ್ಪ ಕೈ ಮೇಲೆ ಮಾಡ್ರಿ. ಹೋಗೈತಿ ಮೈ ಸಿಸ್ಟಮ್ ಹೋಗೈತಿ ನೋಡು, ಕಲ್ಯಾಣ ಬಿಟ್ಟು ಹೋಗೈತಿ. ಕೈ ಮೇಲೆ ಮಾಡಿ ಹೇಳ್ತೇನೆ, ಮಾಡ ಕೈ ಮೇಲೆ, ಕೈ ಮೇಲೆ ಮಾಡು, ಮಾಡ ಮಾಡ.
ಕೆಂಚಪ್ಪ.
ಹಾ.
ಕೈ ಮೇಲೆ ಮಾಡ.
ಈ ನೋಡು, ಆ ಪಾಪು ನೋಡು, ನೋಡು, ಆ ಪಾಪು ನೋಡು, ಕಲ್ಕೋ. ನಗ್ತಾನ ನೋಡು, ಅವ ನಗ್ತಾನ. ಇರ್ಲಿ. ಕೈ ಮೇಲೆ ಮಾಡ್ರಿ, ಮೇಲೆ ಕೆಳಗೆ ಮೇಲೆ. ಡ್ರಿಲ್ ಮಾಡ್ತೀರಿ ನೀವು?
ಸುಬ್ಬಣ್ಣ, ಡ್ರಿಲ್ ಮಾಡಕ್ ಬರ್ತಾರೆ.
ಕಮಾನ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಂಡ್ಸ್ ಎತ್ರಿ. ಹಾ, ವಿಠಲ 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 ವಿಠಲ. ಗೋರಾ ಕುಂಬಾರ ನಾಮಸ್ಮರಣೆ ಮಾಡ್ತಾ ಹೋದ ಕೈ ಬರ್ತಾವ. ನಮ್ಮ ದಾವಣಗೆರೆ ಅಂದ್ರೆ ಇದ್ದ ಕೈ ಹೋಗ್ತಾವ. ಚಪ್ಪಾಳೆ ಹೊಡಿತಾರೆ, ಹೊಡಿತಾರ ಮತ್ತೆ ಬೆಳಗ್ಗೆ ಊರಿಗೆ ಹೋಗಿ ಬಿಡುದಿಲ್ಲ. ದಯಮಾಡಿ ಎಲ್ಲರೂ ಬಾರುಡು ಮುಗಿಯುವ ಮಟನು ನಾಮಸ್ಮರಣೆ ಮಾಡ್ಕೊಂತ ಬಾರುಡು ಮಾಡೋನು. ಯಾವ ಮಹಾರಾಜ ಪೇಟೆಯ ಭಾವಸಾರ ಕ್ಷತ್ರಿಯ
ಶಾಂತ ಬಸ.
ವಿಠಲ ವಿಠಲ ಹರಿಮಂದಿರದಲ್ಲಿ ಪ್ರತಿ ವರ್ಷದಂತೆ ಇತಿಹಾಸ ಹೊಂದಿರುವಂತ ಆಗಲೇ ಗುರುಗಳು ಹೇಳಿದ್ರು, ಇದು ಬರೀ ಕಟ್ಟಡ ಕಟ್ಟಿದಂತಹ ಮಂದಿರವಲ್ಲ, ಇದೊಂದು ಶಕ್ತಿ ಪೀಠ ಆಗಿದೆ. ಇವತ್ತು ಪ್ರತಿನಿತ್ಯ ಕಾಕಡಾರತಿ ಭಜನೆ ಆದಿಯಾಗಿ ಇಲ್ಲಿ ಹೆಂಗೈತ್ರಿ, ನಮ್ದೊಂದು ಸೀಸನ್ ಐತಿ, ದಿಂಡಿ ಮಾಡೋದು ನಮ್ಮ ಸೀಸನ್ ಐತಿ, ಗೊತ್ತಿದೆ ನಿಮಗೆಲ್ಲ?
ನಮಗೆ ಕೊಟ್ಟಿಲ್ಲ.
ಗೊತ್ತಿಲ್ಲ. ನಮ್ಮ ಸೀಸನ್ ಸ್ಟಾರ್ಟ್ ಆಗೋದೇ ಇಲ್ಲಿ. ಹೆಂಗ್ ಸ್ಟಾರ್ಟ್ ಆಗುತ್ತೆ? ಆಷಾಢಕ್ಕೆ ದಿಂಡಿ ಮುಗಿತಾವ್ರಿ, ಅಲ್ಲಿಂದ ಚಾತುರ್ಮಾಸ ಅಂತ ಬರ್ತೈತಿ. 4 ತಿಂಗಳು ದಿಂಡಿ ಬಂದಾಕ್ಕವ್. ದಯಮಾಡಿ ಯಾರು ಮಾತಾಡೋರು ಮುತ್ಕೊಳ್ರಿ, ಒಣಕರ್ ಫ್ಯಾಮಿಲಿ ಅವ್ರ.
ಶಾಂತ ಬಸ.
ಹಾ, ಹೆಂಗೈತಿ ಚಾತುರ್ಮಾಸ 4 ತಿಂಗಳು ದಿಂಡಿ ಬಂದಾದ್ಮ್ಯಾಗ ನಾವೆಲ್ಲರೂ ಗುಳೆ ಕಟ್ಕೊಂಡು ಹೋಗ್ತೀವಿ. ಎಲ್ಲಿಗೆ? ಪಂಡ್ರಾಪುರಕ್ಕೆ ಹೋಗ್ತೀವಿ ಗುಳೆ ಕಟ್ಕೊಂಡು. ಇಲ್ಲಿಂದ ಚಕ್ಲಿ, ಚೂಡ, ಚಿರ್ಮುರಿ, ಟ್ರೈನ್ ಎಲ್ಲ ರಾಡಿ ಮಾಡಿ ಮತ್ತು ಪಂಢರಪುರ ರಾಡಿ ಮಾಡಿ ಹೋಗಿ ಹೇಳುದು, ಕಾವ ಪಂಢರಪುರ ಎವಡ ಘಾಣದ ತೋತದ ಚಂದ್ರಭಾಗ ಅನ್ನೋದು. ಇಲ್ಲಿಂದ ಚಕ್ಲಿ, ಚೂಡ, ಚಿರ್ಮುರಿ ಅಲ್ಲಿ ತಿನ್ನೋದು, ಚಂದ್ರಭಾಗ ದಂಡಿ ಮೇಲೆ ಅಲ್ಲೆಲ್ಲ ಬೆಂಕಿ ಕಂಡ. ಅಲ್ಲಿ ಹೋಗಿ ತಡಿ ಏನಾಯ್ತು ಬ್ಯಾರೆ ಐತಿ ಅಂತ ವಡಾಪಾವ್ ತಿಂದು, ಅದು ನೋಡಿದ್ರೆ ಖಾರ ಅಂದ್ರೆ ಖಾರ ಅಲ್ಲಿ ಊಟ. ಹಾ, ಘೇ ಬಾ ಎರಡೋ ಪಾರ ವಡಾಪಾವ್ ತಿನ್ನೋದು, ಎರಡೋ ಪಾವ್ ತಗೊಳ್ಳೋದು, ಮತ್ತೇನೈತಿ ಕೆಲಸ. ಹಿಂಗಾಗಿ ನಾವು ಎಲ್ಲಾ ದಿಂಡಿ ಮುಗಿಸಿ ಬಂದ್ ಮಾಡ್ತೇವೆ, ಗಂಟೆ ಕಟ್ತೇವೆ. ನಮ್ದು ದಿಂಡಿ ಯಾವಾಗ ಆಷಾಢಕ್ಕೆ ಗಂಟೆ ಕಟ್ಟೋದು, ಕಾರ್ತಿಕ ಏಕಾದಶಿ ಮುಗಿದ ದಾವಣಗೆರೆ ಒಳಗೆ ಮತ್ತೆ ಗಂಟೆ ಬೀಸ್ತೇವೆ. ಎದ್ರದ್ದು ಈ ಅಂಗಡಿದು ವಾರ್ಕರಿ ಅಂಗಡಿ. ಹಂಗಾಗಿ ಏನಾಕೈತ್ರಿ, ನಮಗೂ ಸ್ವಲ್ಪ ಜ್ಞಾಪ ಇರೋದಿಲ್ಲ, ಲಾಂಗ್ ಡಿಸ್ಟೆನ್ಸ್ ಆಗಿರ್ತೈತಿ. ಅವಾಗ ಭಾರತ ಮಾಡಿದವರು ಮತ್ತೆ ಎಲ್ಲಿ ಬರುದು, ಸೀದಾ ನಿಮ್ಮ ಮಂದಿರನ ಸ್ಟಾರ್ಟ್ ಮಾಡುದು. ಅದ್ರಾಗ ನಮ್ಮ ಭಾಗ್ಯ ಅಂತಂದ್ರೆ ಸತತವಾಗಿ 4ನೇ ವರ್ಷ ನಮ್ಮ ಪಾಲಿಗೆ ಭಾರತ ಬಂದೈತಿ. ನಮ್ಮ ಹರಿಭಕ್ತ ಪಾರಾಯಣ ವೈಕುಂಠವಾಸಿ ನಾರಾಯಣರಾವ್ ಮಾನೆ ಮಹಾರಾಜರು ಅವರು ಕಾಲವಾದ ನಂತರ ಪ್ರತಿ ವರ್ಷನೂ ನಮ್ಗೆ ಈ ಭಾರತ ಸೇವೆ ಸಿಗ್ತಾ ಐತಿ. ನಿಮ್ಮೆಲ್ಲ ಈ ಒಂದು ಪ್ರೀತಿ ಆಶೀರ್ವಾದ ಇದರಿಂದ ನನಗೆ ಮತ್ತು ಪ್ರತಿ ವರ್ಷ ಕೇಳಿದ್ದ ಕೇಳಾಕ ಅದೇನಂತಾರ ಹಳೆ ರೇಡಿಯೋ ಎಷ್ಟು ಕೇಳಿದ್ರು ಅದು ಮತ್ತು ಹಂಗ ಅಂತ ಹಂಗೆ ಕೇಳಿದ್ದ ಕೇಳಾಕ ನಮ್ಗೆ ಕರ್ಸಿರಿ ಫಸ್ಟ್. ಮತ್ತೆ ನಸೀಬ ಚಲೋ ಐತಿ, ಈ ವರ್ಷ ಬರೀ ಒಣ್ಕರ್ ಫ್ಯಾಮಿಲಿ ಇಲ್ಲ, ಪ್ರತಿಯೊಬ್ಬರು ಬಂದು ಕುಂತಾರ. ಏನ್ ನಮ್ದು ಇವತ್ತು ಭಾಗ್ಯ ಗೊತ್ತಿಲ್ಲ, ಉದಳಲ್ಲೇ ಭಾಗ್ಯ ಅಂತ. ಇವತ್ತೇನಾಗೈತಿ, ಎಲ್ಲಾ ಜನ ಬೇರೆ ಸಮಾಜದಲ್ಲಿ ಬಂದು ಕುಂತೀರಿ. ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಎದ್ದು ಹೋಗ್ತಾರ, ಅವರು ಏನು ಬಹಳ ಇರೋದಿಲ್ಲ, ಬರೀ ಮುಗಿಯೋ ಮಟ್ಟ ಅಷ್ಟ ಕೆಲಸ. ಸ್ವಲ್ಪ ಹೊತ್ತು ಈ ಒಂದು ಬೇಜಾರು ಬಾರಕತ್ತ ಎದ್ದು ಹೋಗ್ಬಿಡುದು. ಸ್ವಲ್ಪ ಕಣ್ಣು ಹೇಳಕತ್ತಾವ, ಯಾಕೆ ದಿನ ಮತ್ತೆ ಜಾಗರಣೆ ಮಾಡಿದವರು ಓಡಿಸೋದೆಲ್ಲ ಕಾಕಟ್ಟಿ. ಹಂಗಾಗಿ ನೋಡ್ರಿ, ಕೈಕಾಲು ಗಟ್ಟಿದ್ದಾಗ ನಾಮಸ್ಮರಣೆ ಮಾಡ್ರಿ. ಕೈಕಾಲು ಗಟ್ಟಿದ್ದಾಗ ದೇವರ ಒಂದು ಹಾಡು ಗುಣಗಾನ ಮಾಡಿ ಜೀವನ ಮಾಡಬೇಕು. ಕೊನೆಗ ಹೋದ್ಮ್ಯಾಗ ಆಗೋಂಗಿಲ್ಲ. ಇವತ್ತು ನೋಡ್ರಿ, ಖುಷಿ ಪಡ್ಬೇಕು. ಒಂದೊಂದು ಮಧ್ಯದೊಳಗ ಜೋಡಿ ಜೋಡಿ ವಾರ್ಕರಿ ಅದಾವ, ಹೊಸ ವಾರ್ಕರಿಗಳಾಗ್ಯಾರ, ಜೋಡಿ ವಾರ್ಕರಿ. ನಮ್ ಜ್ಞಾನದೇವಣ್ಣ ವಣ್ಕರ್ ಅವರು ಧರ್ಮಪತ್ನಿ ಅವರು, ವಿಠಲಣ್ಣ ವಣ್ಕರ್ ಅವರು ಧರ್ಮಪತ್ನಿ ಅವರು. ಹಾ ಹಾ ನೋಡ್ರಿ, ವಣ್ಕರ್ ಅದ್ರಾಗ ಏನೈತಿ, ರೆಡಿನ ಅದೇನಿ ನಾಳೆ ಬೇಡ, ಈಗ ಖುಲ್ಲಾ ಅದೀವಿ, ನಮ್ಗೇನಿಲ್ಲ, ಚಲ್ತಾ ಫಕೀರ್ ನಾವು, ಕೈಯಾಗೇನಿಲ್ಲ. ಇರ್ಲಿ. ಎಲ್ಲ ಜ್ಞಾನದೇವಣ್ಣ ವಣ್ಕರ್ ಆತು, ವಿಠಲಣ್ಣ ವಣ್ಕರ್, ಜೋಡಿ ಜೋಡಿ ವರ್ಕರಿ. ಪುಣ್ಯ ನೋಡ್ರಿ, ಎಂತ ಪುಣ್ಯ ಐತೆ ಅವ್ರದ್ದು. ಗಂಡ ಹೆಂಡತಿ ವಾರಿ ಮಾಡಕ್ ಹೋಗಾರ ಅವರು ಜೋಡಿಲೆ. ನಾವು ಅದೇವಿ ಧರ್ಮಗೇಟ್ರು, ನಾವು ವಾರಿ ಮಾಡೋದಿಲ್ಲ. ನಮ್ ಜೋಡಿ ಊರಾಗ ಐತ್ರಿಪ್ಪ, ಏನ್ ಮಾಡೋದು?
ಜನ ಪೂರ್ತಿ ಕಾಣಿಸ್ಲಿ ಅಂತ.
ಹೆಂಗೈತಿ ಅಂತ ಒಂದು ಪುಣ್ಯ ಭೂಮಿ ಈ ದಾವಣಗೆರೆ ಶಹರದಲ್ಲಿ ಬಾರಡು ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ಲ ಸಮಾಜದ ಗಣ್ಯಮಾನ್ಯರಿಗೆ, ನಿಮ್ಮ ಈ ಮಂಡಳಿಗಳ ಹೇಳದ ಹೆಸರು ಬಹಳ ಆಕೈತ್ರಿ. ದೈವ ಮಂಡಳಿ, ಹೊಸ ವಧುವರ ವೇದಿಕೆ, ಆಮೇಲೆ ನಿಮ್ದು ಯುವಕ ಮಂಡಳಿ, ತರುಣ ಮಂಡಳಿ, ಮಹಿಳಾ ಮಂಡಳಿ. ಅದ್ರಾಗ ಮಹಿಳಾ ಮಂಡಳಿ ಒಳಗ ಕಲಾವತಿ ಬೇರೆ, ಮತ್ತೊಂದು ಯಾವ್ದೈತೆ ರುಕ್ಮಿಣಿ ಬೇರೆ. ಯಪ್ಪ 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 ಯಪ್ಪ, ಇವ್ರು ಲಿಸ್ಟ್ ಮಾಡ್ಕಂತ ಬರ್ಯಾಕ ಕುಂದಿರ್ಬೇಕು ನಾ. ಇಷ್ಟು ಉದ್ದ ಐತಿ, ಹಂಗ ಕಾರ್ಯಕ್ರಮನ ಹಾಕವು, ಬಹಳ ಖುಷಿ ಐತಿ. ನಮ್ಮ ಕರ್ನಾಟಕದೊಳಗ ಅತ್ಯಂತ ಬಿಜಿ ಬಿಜಿ ಟೆಂಪಲ್ ಇದು. ಬಿಜಿ ಅಂದ್ರೆ ಯಾವ ಟೆಂಪಲ್ ಇಷ್ಟು ತಲೆ ಕೆಡಿಸ್ಕೊಳಂಗಿಲ್ರಿ. ಯಾಕ ಇವ್ರಿಗೆ ಒಂದೊಂದ್ ದಿನ ಹತ್ರ ಮನಿ ಅದಾವ್ರಿ, ಇಲ್ಲಿ ಹತ್ತತ್ರ ಮನಿ ಅದಾವು. ಮತ್ ಕೆಲವೊಬ್ರು ದೂರ ಇದ್ರು ಪಾಪ ಅವ್ರು ಬಂದ್ ಮಾಡ್ತಾರ, ಆದ್ರೂ ಏನ್ ಬಿಡೋದಿಲ್ಲ. ಅಷ್ಟೆಲ್ಲ ಮಾಡ್ಕೊಂತ ಬಿಜಿ ಟೆಂಪಲ್ ಆಗೈತಿ. ಎಲ್ಲಾ ರೀತಿಯೊಳಗ ಈ ಪಾಂಡುರಂಗ ಮಂದಿರ ಅತ್ಯಂತ ವಿಜೃಂಭಣೆಯಿಂದ ಪ್ರತಿ ವರ್ಷ ಕಾರ್ತಿಕ ಉತ್ಸವಕ್ಕೆ ಆಕೈತಿ. ಕಾರ್ತಿಕ ಉತ್ಸವ ಬರ್ತೇನೆ, ಮತ್ತೆ ಯಾವುದೋ ಒಂದು ಏಕಾದಶಿ ಮಾಡ್ತಾರ, ವೈಕುಂಠ ಏಕಾದಶಿ ಮಾಡ್ತಾರ, ಸಾಕಷ್ಟು ಕಾರ್ಯಕ್ರಮ ಮಾಡ್ತಾರ. ಇರ್ಲಿ, ಎಲ್ಲ ಹೇಳ್ಕಂತ ಕುಂತ್ರೆ ಇದ ಹೇಳ್ತಾನಿವ, ಇವಂದೇನ್ ಕೇಳೋದು ಎದ್ದು ಹೋಗ್ತಾರೆ ಜನ ಮೆಲ್ಲಕ್ಕ. ಇರ್ಲಿ, ಎಲ್ಲ ಬಾಂಧವರಲ್ಲಿ ಮತ್ತೊಮ್ಮೆ ನಮಿಸುತ್ತಾ, ನಮ್ಮ ಪೂರ್ವಜರು ವಾದೋನೆ ಸುಭಾಷ್ ಅಣ್ಣ ಮತ್ತು ವಿಶ್ವನಾಥ್ ಅಣ್ಣವರು ಇಲ್ಲಿ ಅವರು ಭಜನೆ ಮಾಡಿದಂಥ ಕರ್ಮಭೂಮಿ, ಅವರು ನಮ್ಮ ಮಾರ್ಗದರ್ಶಕರು. ಅವರನ್ನ ಒಂದ್ಸಲ ನೆನೆಸ್ತಾ, ಮತ್ತೆ ನಾರಾಯಣರಾವ್ ಮನೆ ಮಹಾರಾಜರ ಇವ್ರನ್ನ ನೆನೆಸ್ತಾ ಈ ಬಾರಡವನ್ನ ಪ್ರಾರಂಭ ಮಾಡೋಣ. ಆ ನಾಚತ ಗಣಪತಿ ಪಾಯಿ ಘಾಗುರ್ಯ ವಾಜತ.
पायी घागुऱ्या वाजत, पायी घागुऱ्या वाजत, घागुऱ्या वाजत. नाचत गणपती पायी घागुऱ्या वाजत. आले नाचत गणपती पायी घागुऱ्या वाजत. हो, पहिला नमन माझा शंकर पार्वतीला, पहिला नमन माझा शंकर पार्वतीला, पार्वतीचा गजाननाला. ಮೊದಲನೇ ನಮನ ಜಗದ್ರಕ್ಷಕ ಬೊಂಬಂ ಭೋಲೆನಾಥ್ ಶಂಕರ ಭಗವಾನರಿಗೆ ಮೊದಲನೇ ನಮನ ಅರ್ಪಿಸುತ್ತಾ, ಪೈಲಾ ನಮನ माझा ಶಂಕರ ಪಾರ್ವತಿला, ಪಾರ್ವತಿचा ಗಜಾನನಾಲ. ಎರಡನೇ ನಮನ, ಮೊದಲನೇ ನಮನ ಶಂಕರ ಪಾರ್ವತಿ ಅರ್ಪಣೆ, ಅವರ ಸೇವೆಗೆ ಗಜಾನನ ಮಹಾರಾಜ ಸದಾ ಇರ್ತಾರ ಅಂತ ಹೇಳ್ತಾರೆ. ಆಲೆ ನಾಚತ ಗಣಪತಿ ಪಾಯಿ ವಾಜತ.